ಸೇಮ್ ಸ್ಟ್ರೀಟಲ್ಲಿ ಸಿಗುತ್ತಲ್ಲ ಅದೇ ರೀತಿಯಾಗಿ ಸ್ಪೈಸಿಯಾಗಿ ಸಖತ್ತಾಗಿದೆ. ಹಾಯ್ ಫ್ರೆಂಡ್ಸ್, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಫುಡ್ ವ್ಲಾಗ್ನಲ್ಲಿ ನಾನು ಸಂಜೆಗೆ ಅಂತ ಹೇಳಿಬಿಟ್ಟು chowmein ಮಾಡ್ಕೊಂಡಿದ್ದೀನಿ, ಅಂದರೆ noodles ಮಾಡ್ಕೊಂಡಿದ್ದೀನಿ. ಹಾ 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 ಅದ್ರ ಪರಿಮಳ ನೋಡ್ತಾ ಇದ್ರೆ ಸ್ಟ್ರೀಟ್ ಸ್ಟೈಲ್ನಲ್ಲೇ ಇದೆ. ಆ್ಯಂಡ್ ಇನ್ನು ಇದರ ಟೇಸ್ಟ್ ಅಂತೀರಾ, ಕಳೆದೋಗ್ಬಿಡ್ಬೇಕು ತಿಂತಾ ಇದ್ರೆ, ಅಷ್ಟು ಸಖತ್ತಾಗಿರತ್ತೆ. ಹ್ಞೂ ಒಂದೊಂದು ತುತ್ತನ್ನ ಎಂಜಾಯ್ ಮಾಡ್ತಾ ತಿನ್ಬೋದು, ಅಷ್ಟು ಸಖತ್ತಾಗಿದೆ. ಈ ವೆದರ್ಗೆ ಇದು ಸಖತ್ತಾಗಿರುವಂತಹ ಒಂದು ಸಂಜೆ ಟೈಮು ಸ್ನ್ಯಾಕ್ ಅಥವಾ ಹಸಿವಾದಾಗ ಮಾಡ್ಕೊಂಡು ತಿನ್ನುವಂತಹ ಒಂದು ಡಿಶ್ ಅಂತ ಹೇಳ್ಬೋದು. ತಡ ಮಾಡದೆ ಈ Recipe ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಕಡಾಯಿಗೆ ಅಥವಾ ಒಂದು ಪಾತ್ರೆಗೆ ನೀರನ್ನ ಹಾಕೊಳ್ಳೋಣ. ಒಂದೂವರೆ ಲೀಟರ್ನಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಈಗ ಸ್ಟವ್ನ ಆನ್ ಮಾಡಿಬಿಟ್ಟು ನೀರನ್ನ ಕುದಿಯೋಕೆ ಇಡಬೇಕು. ಇದಕ್ಕೆ noodles ಬೇಯಲಿಕ್ಕೆ ಬೇಕಾದಷ್ಟು ಉಪ್ಪು ಹಾಕ್ತಾ ಇದ್ದೀನಿ, ಅಂದರೆ ಒಂದು ಮುಕ್ಕಾಲು ಚಮಚದಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಈ ರೀತಿ ನೀರು ಕುದಿಯುವಾಗ ಇದಕ್ಕೆ ನೂಡಲ್ಸನ್ನು ಹಾಕೊಳ್ಳೋಣ. ನಾನಿಲ್ಲಿ ಒನ್ ಫಿಫ್ಟಿ ಗ್ರಾಮ್ನಷ್ಟು ನೂಡಲ್ಸ್ನ ತೊಗೊಂಡಿದ್ದೀನಿ. ಇದನ್ನು ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಕುದಿಸ್ಕೋಬೇಕಾಗತ್ತೆ.
ನೀವು ಇದಕ್ಕೆ ಯಾವ ಬ್ರ್ಯಾಂಡ್ noodles ಬೇಕಾದರೂ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ದಪ್ಪ ಇರೋದನ್ನು ತಗೊಳ್ಳಿ.
ಫ್ರೆಂಡ್ಸ್, ಈಗ ಒಂದು ಆರು ನಿಮಿಷದಿಂದ ಕುದೀತಾ ಇದೆ. ಸೊ ಇದು ಒಂದ್ಸಲ ನೋಡ್ಕೊಂಡ್ಬಿಡ್ಬೇಕು ಬೆಂದಿದೆನಾ ಇಲ್ಲ ಅಂತ. ನೋಡಿ, ಬೆಂದಿದೆ, ಇಷ್ಟಾದರೆ ಸಾಕು. ಈಗ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಈ ನೂಡಲ್ಸಲ್ಲಿರೋ ನೀರೆಲ್ಲ ಸೋಸ್ಕೊಂಡ್ಬಿಡ್ಬೇಕು. ಈಗ ಇದ್ರ ಮೇಲೆ ತಣ್ಣೀರನ್ನ ಹಾಕಬೇಕು. ಸೊ ಅವಾಗ noodles ಜಾಸ್ತಿ ಮೆತ್ತಗಾಗೋದಿಲ್ಲ, ನಾವು ಎಷ್ಟು ಬೇಯಿಸಿರ್ತೀವೋ ಅಷ್ಟೇ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಆ ಬಿಸಿಗೆ ಇನ್ನೂ ಮೆತ್ತಗಾಗ್ಬಿಡುತ್ತೆ.
noodles ಗೆ ಒಂದು ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ಕೋಬೇಕು. ಹಾಕ್ಬಿಟ್ಟು ಎಲ್ಲದನ್ನು ಈ ಥರ ಮಿಕ್ಸ್ ಮಾಡಬೇಕು. ಸೊ ಇದರಿಂದ noodles ಬಿಡಿ ಬಿಡಿಯಾಗಿರುತ್ತೆ. ಈಗ ಪೋಕ್ ಬೌಲ್ಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಒಂದು ಟೇಬಲ್ ಸ್ಪೂನಷ್ಟು ಕಟ್ ಮಾಡಿರುವಂತಹ ಬೆಳ್ಳುಳ್ಳಿ, ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ, ಖಾರಕ್ಕಾಗಿ ಒಂದು ಹಸಿಮೆಣಸಿನ್ಕಾಯಿ, ಒಂದು ಮೀಡಿಯಂ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಇದೆಲ್ಲವುದು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ವೆಜ್ಜಸ್ ಎಲ್ಲ ಹಾಕೊಂಡ್ಬಿಡೋಣ. ನಾನಿಲ್ಲಿ ಒಂದು ಅರ್ಧ ಕ್ಯಾಪ್ಸಿಕಮ್ನ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಮೀಡಿಯಂ ಸೈಜ್ ಕ್ಯಾರೆಟ್ನ ಕೂಡ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಸ್ಪ್ರಿಂಗ್ ಆನಿಯನ್ಸ್, ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು, ಒಂದು ಕಾಲು ಕಪ್ನಷ್ಟು ಕಟ್ ಮಾಡಿರುವಂತಹ ಕ್ಯಾಬೇಜ್ ಹಾಕಿದ್ಮೇಲೆ ಇದನ್ನು ಮಿಕ್ಸ್ ಮಾಡಬೇಕು. ಈ ತರಕಾರಿ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟು ಕುಕ್ ಆದರೆ ಸಾಕು. ಈಗ ಇದಕ್ಕೆ noodles ಹಾಕೊಳ್ಳೋಣ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್, ಒಂದು ಟೀ ಸ್ಪೂನಷ್ಟು ವೆನಿಗರ್, ಒಂದು ಟೀ ಸ್ಪೂನಷ್ಟು ಟೊಮೆಟೊ ಕೆಚಪ್, ಒಂದು ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸ್, ಒಂದು ಟೀ ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸ್, ಇದೆಲ್ಲನೂ ಹಾಕಿ
ಚೆನ್ನಾಗಿ ಟಾಸ್ ಮಾಡಬೇಕು. noodles ನ ಜಾಸ್ತಿ ಹೊತ್ತು ಕುದಿಸ್ಕೋಬಾರ್ದು. ಈ ರೀತಿ ಮಿಕ್ಸ್ ಮಾಡುವಾಗ ಎಲ್ಲದೂ ಮುರಿದು ಹೋಗ್ಬಿಡತ್ತೆ. ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ರೀತಿ ಈ ರೀತಿ ಮಿಕ್ಸ್ ಮಾಡಬೇಕು.
ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಕಟ್ ಮಾಡಿರುವಂತಹ ಸ್ಪ್ರಿಂಗ್ ಆನಿಯನ್ಸ್, ಇದೆಲ್ಲದೂ ಹಾಕಿ ಜಸ್ಟ್ ಈ ಥರ ಸಾಟ್ ಮಾಡಿದ್ರೆ ಆಯಿತು. ತೀರಾ ಮಿಕ್ಸ್ ಮಾಡಿದ್ರೂ ಎಲ್ಲ ಏನು ಕಟ್ ಕಟ್ಟಾಗೋಗ್ಬಿಡುತ್ತೆ. ಬೇಕು ಅಂದರೆ ನೀವು ಇದಕ್ಕೆ ಸ್ವಲ್ಪ ಅಜಿನೋಮೋಟೊ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಅಜಿನೋಮೋಟೊ ಯೂಸ್ ಮಾಡಲ್ಲ, ಹಾಗಾಗಿ ಹಾಕಿಲ್ಲ. ಸೊ ನಮಗೆ ಹೊರಗಡೆ ಸಿಗೋ ಥರ ಬೇಕು ಅಂದರೆ ಸ್ವಲ್ಪ ಟೇಸ್ಟಿಂಗ್ ಸಾಲ್ಟ್ ಅಂತ ಬರುತ್ತಲ್ವ, ಅದನ್ನು ಆ್ಯಡ್ ಮಾಡ್ಕೋಬೋದು. ಫ್ರೆಂಡ್ಸ್, ಇದನ್ನೇನು ರೆಡಿಯಾಗಿದೆ, ಸರ್ವ್ ಮಾಡ್ಕೊಂಬಿಡೋಣ.
ಎಷ್ಟು ಬೇಗ ಮಾಡ್ಕೊಳ್ಬಹುದು ನೋಡಿ. ಇದನ್ನು ಬಿಸಿ ಬಿಸಿಯಾಗಿ ತಿಂದ್ರೇ ತುಂಬ ರುಚಿಯಾಗಿರುತ್ತೆ. ನಾನು ಇದನ್ನು ಜಾಸ್ತಿ ಸಂಜೆ ಟೈಮ್ನಲ್ಲೇ ಮಾಡ್ತಾ ಇರ್ತೀನಿ. ನೀವು ಇದೇ noodles ನ್ನು ಚಿಕನ್ನು ಅಥವಾ ಮೊಟ್ಟೆನ ಹಾಕಿ ಕೂಡ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ.
ಸ್ವಲ್ಪ ಇದ್ರ ಮೇಲೆ ಸ್ಪ್ರಿಂಗ್ ಆನಿಯನ್ಸ್ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇನ್ನೇನು ಬಿಸಿ ಬಿಸಿ chowmein ರೆಡಿ ಆಗಿದೆ. ಸೊ ಈಗ ಟೇಸ್ಟ್ ಮಾಡೋಣವಾ? ಹ್ಞೂ ಸೇಮ್ ಸ್ಟ್ರೀಟಲ್ಲಿ ಸಿಗುತ್ತಲ್ಲ ಅದೇ ರೀತಿಯಾಗಿ ಸ್ಪೈಸಿಯಾಗಿ ಸಖತ್ತಾಗಿದೆ. ಬಟ್ ಟೇಸ್ಟ್ ಮಾಡೋಕ್ಕೆ ಇವತ್ತು ಚಿನ್ನಿಮ ಎಲ್ಲ ನಾನೇ ಟೇಸ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನೀವು ಒಂದು ವೇಳೆ ಟ್ರೈ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ಮಳೆಗೆ ಸೊ ಈ ಥರ ಬಿಸಿ ಬಿಸಿಯಾಗಿತ್ತು ಅಂದರೆ ತುಂಬ ಮಜವಾಗಿರುತ್ತಲ್ವ. ಸೊ ಇವತ್ತಿನ Recipe ಇಷ್ಟೇ. ತಮ್ಮೆಲ್ಲರಿಗೂ ಈ ಫುಡ್ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.